ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ಕೀರ್ತಿ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. I hope ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಲಾಸ್ಟ್ ವಿಡಿಯೋನ ಇಲ್ಲಿ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಇಲ್ಲಿ ನಾವು ನಮ್ಮ ಅಣ್ಣನ ಮನೆಯಲ್ಲಿದ್ದೀವಿ. ಮಾವ ಸೊಸೆ ಇಬ್ಬರು ಆಟ ಆಡ್ತಿದ್ದಾರೆ. ಹೆಣ್ಮಕ್ಳು ಯಾವಾಗಲೂ ಅಪ್ಪನಿಗೆ ಪ್ರೀತಿ ಜಾಸ್ತಿ ಮಾಡೋದು, ಅವರು ಅಷ್ಟೇ ಹೆಣ್ಮಕ್ಳಿಗೆ ಜಾಸ್ತಿ ಮುದ್ದು ಮಾಡೋದು. ಇಲ್ಲಿ ನಮ್ಮ ಅಣ್ಣ ಸೊಸೆ ಜೊತೆ ಆಟ ಆಡ್ತಿದ್ದಾಗ ನನ್ನ ಮುದ್ದು ಸೊಸೆ ಅವಿನ್ಯ ಬಂದು ಜಾಯಿನ್ ಆಗಿದ್ದು. ಅವಳ ಮನೇಲಿರೋ ಎಲ್ಲ ಆಟ ಸಾಮಾನುಗಳನ್ನು ನಿಶ್ವಿಕಾಗೆ ತಂದುಕೊಟ್ಲು. ಹೀಗಾಗಿ ಬೇಗನೆ ಅವರು ಫಸ್ಟ್ ಮೀಟಲ್ಲೇ ಫ್ರೆಂಡ್ಸ್ ಆದರು. ಅಷ್ಟು ಈಸಿಯಾಗಿ ನನ್ನ ಮಗಳು ಯಾರ ಹತ್ರನೂ ಹೋಗಲ್ಲ, ಆದರೂ ಇಲ್ಲಿ ಅವಳು ಟೈಮ್ ತಗೋಲಿಲ್ಲ. ಅವರ ಫ್ರೆಂಡ್ಲಿ ನೇಚರ್ಗೆ ಇವಳು ಬೇಗನೆ ಅಡ್ಜಸ್ಟ್ ಆದ್ಲು. ಅವರ ಅಪ್ಪ ಬಿಟ್ಟರೆ ಬೇರೆ ಯಾರ ಹತ್ರನೂ ಹೋಗದೆ ಇರೋ ಇವಳು ನಮ್ಮ ಅಣ್ಣನ ಜೊತೆ ಆರಾಮಾಗಿ ಕೂತಿದ್ದಾಳೆ. ನಮ್ಮ ಅಣ್ಣನಿಗೆ ಇಬ್ಬರು ಮಕ್ಕಳಿದ್ದಾರೆ, ಒಂದು ಹುಡುಗ ಮತ್ತು ಒಂದು ಹುಡುಗಿ. ನನ್ನ ಅಳಿಯ ಮುಂದಿನ ವಿಡಿಯೋದಲ್ಲಿ ಜಾಯಿನ್ ಆಗ್ತಾನೆ, ಈ ಕ್ಲಿಪ್ಪಿಂಗ್ಸಲ್ಲಿ ಅವನಿಲ್ಲ. ಸೊ ಅವರಿಬ್ಬರ ಹೆಸರು ತುಂಬ ಯೂನಿಕ್ ಆಗಿ ತುಂಬ ಚೆನ್ನಾಗಿಟ್ಟಿದ್ದಾರೆ, ಯುವನ್ ಮತ್ತು ಅವಿನ್ಯ ಅಂತ. ಆದರೆ ಇದಕ್ಕೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಒಳ್ಳೆ ಹೆಸರು ಮತ್ತು ಅರ್ಥ ಇದೆ. ಯುವನ್ ಮತ್ತು ಅವಿನ್ಯ ಈ ಹೆಸರಿನ ಅರ್ಥ ಏನು ಅನ್ನೋದು ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಯಾರು ಕರೆಕ್ಟ್ ಹೇಳಿರ್ತೀರ ನಿಮ್ಮ ಕಾಮೆಂಟಿನ ಸ್ಕ್ರೀನ್ಶಾಟ್ಗಳನ್ನು ನಾನು ನನ್ನ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ನಾವು ಇಲ್ಲಿ 1947ಗೆ ಬಂದಿದ್ದೀವಿ. ಏನಿದು 1947 ಅಂದರೆ, ಇದು ಒಂದು ಫ್ಯಾಮಿಲಿ ರೆಸ್ಟೋರೆಂಟ್. ಮಧ್ಯಾಹ್ನ ಲಂಚು ಹೊರಗಡೆ ನಾವು ಪ್ಲ್ಯಾನ್ ಮಾಡಿರೋದ್ರಿಂದ ಎಲ್ಲಿಗೆ ಹೋಗೋಣ ಅಂತ ನಾವೆಲ್ಲ ಕನ್ಫ್ಯೂಸ್ ಆದಾಗ ನಮ್ಮ ಅಣ್ಣ ಮತ್ತು ಅದಕ್ಕೆ ಸಜೆಸ್ಟ್ ಮಾಡಿರೋದು ಇದು 1947. ಸೊ ಇಲ್ಲಿ ನಾವು ಎಲ್ಲರೂ ಊಟಕ್ಕಂತ ಬಂದಿದ್ದೀವಿ. ಇದೊಂದು ಫ್ಯಾಮಿಲಿ ರೆಸ್ಟೋರೆಂಟ್. ಇದರ ಹೆಸರೇ 1947 ಅಂತ. ವೆರಿ ಬ್ಯೂಟಿಫುಲ್ ಆ್ಯಂಡ್ ಸ್ಪೀಷಿಯಸ್ ಆಗಿದೆ. ವೆಲ್ ಮೇಂಟೈನ್ಡ್ ರೆಸ್ಟೋರೆಂಟ್ ಅಂತ ಹೇಳ್ಬೋದು. ಇವರ ಬ್ರಾಂಚ್ ಬ್ಯಾಂಗ್ಳೂರಿನಲ್ಲಿ ತುಂಬ ಕಡೆ ಇದೆ ಅನಿಸುತ್ತೆ. ಆದರೆ ನಾವು ವಿಸಿಟ್ ಮಾಡಿರೋದು ರಾಜಾಜಿನಗರದ ಹತ್ರ ಇರೋ 1947ಗೆ. ಇದು ನಮ್ಮ ಅಣ್ಣ ಅತ್ತಿಗೆ ಮನೆಗೆ ಹತ್ರ ಆಗೋದ್ರಿಂದ ನಾವು ಇಲ್ಲೇ ಬಂದಿರೋದು. ರೆಸ್ಟೋರೆಂಟ್ ಒಳಗಡೆ ವ್ಯೂನ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಎಷ್ಟು ಬ್ಯೂಟಿಫುಲ್ಲಾಗಿ ಆ್ಯಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗೋ ಹಾಗೆ ಇತ್ತು. ಸೊ ಇಲ್ಲಿನ ಸ್ಟಾಫ್ ಕೂಡ ತುಂಬ ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡಿದ್ರು. ಸೊ ನಾವು ಸ್ಟಾರ್ಟಿಂಗಲ್ಲಿ ಸ್ಟಾರ್ಟರ್ಸ್ ಅದೆಲ್ಲ ಆರ್ಡರ್ ಮಾಡ್ತಾಯಿದ್ವಿ. ಸೊ ಅದ್ರ ಮಧ್ಯದಲ್ಲಿ ಮಕ್ಕಳ ಜೊತೆ ನಾವು ರೆಸ್ಟೋರೆಂಟ್ಗೆ ಹೋದರೆ ಅವ್ರದ್ದೇ ಆದಂಥ ಒಂದು ಸ್ಪೆಷಲ್ ಆ್ಯಕ್ಟಿವಿಟಿ ಅಂತ ಇರುತ್ತೆ. ಸೊ ಹೀಗಾಗಿ ಅವರೆಲ್ಲರೂ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆಟ ಆಡ್ತಾಯಿದ್ರು.
ನನ್ನ ಮಗಳು ಮತ್ತು ಸೊಸೆ ಅವ್ರದ್ದೇ ಆದಂಥ ಒಂದು ಯೂನಿಕ್ ಲ್ಯಾಂಗ್ವೇಜಲ್ಲಿ ಏನೋ ಮಾತಾಡ್ತಾ ಇದ್ರು. ಅವಳು ಹೇಳ್ತಾ ಇರೋದು ಇವಳಿಗೆ ಅರ್ಥ ಆಗ್ತಾ ಇತ್ತು, ಇವಳು ಹೇಳ್ತಾ ಇರೋದು ಅವಳಿಗೆ ಅರ್ಥ ಆಗ್ತಾ ಇತ್ತು. ನಾವು ಕೂತ್ಕೊಂಡು ನೋಡಿದ್ವಿ, ನಮಗಂತೂ ಯಾರಿಗೂ ಏನೂ ಅರ್ಥ ಆಗಲಿಲ್ಲ. ಲಾಸ್ಟ್ ವಿಡಿಯೋನಲ್ಲಿ ನಾನು ಕೇಳಿದ ಪ್ರಶ್ನೆಗೆ ತುಂಬ ಜನನೇ ಆಲ್ಮೋಸ್ಟ್ 100 ಔಟ್ ಆಫ್ 100 ಅನ್ಬೋದು, ಅಷ್ಟು ಜನ ಕರೆಕ್ಟಾಗಿ ಆನ್ಸರ್ ಮಾಡಿದ್ದೀರಾ. So thank you so much. ಅದರ ಉತ್ತರ ಬಂದುಬಿಟ್ಟು ಕರೆಕ್ಟ್ ಉಪ್ಪಿಟ್ಟೆ ನಾನು ಅವತ್ತು ಮಾಡಿರೋದು. ಕಾಮೆಂಟ್ ಮಾಡಿದ ಎಲ್ರಿಗೂ thank you so much. ನಿಮ್ಮ ಉತ್ತರದ ಸ್ಕ್ರೀನ್ಶಾಟ್ಗಳನ್ನು ನಾನು ಲಾಸ್ಟಲ್ಲಿ ಶೇರ್ ಮಾಡಿರ್ತೀನಿ. ಫಸ್ಟ್ ಕಾಮೆಂಟ್ ಕರೆಕ್ಟಾಗಿ ಕೊಟ್ಟಿದ್ದು ಸುನೀತಾ ಕೊಲ್ಲೂರ್ ಅವರು. Thank you so much madam ನಿಮಗೆ. ಆ್ಯಂಡ್ ಒಂದು ಸ್ಪೆಷಲ್ thanks ಒಬ್ಬರಿಗೆ ಹೇಳಲೇಬೇಕು, ಯಾಕಂದರೆ ನಾನು ವಿಡಿಯೋ ಸ್ಟಾರ್ಟಿಂಗ್ನಲ್ಲಿ ಒಂದು ಕ್ಲಿಪ್ಪಿಂಗ್ನಲ್ಲಿ ಹೇಳಿದ್ದೆ, ಇದಕ್ಕೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಗೊತ್ತಿರೋರು ದಯವಿಟ್ಟು ತಿಳಿಸಿ ಅಂತ. ಅದಕ್ಕೆ ಒಬ್ಬರು ಮಾತ್ರ ಕಾಮೆಂಟ್ ಮಾಡಿದರು, ಹೀಗಾಗಿ ಅವರಿಗೆ ನಾನು ಸ್ಪೆಷಲ್ ಥ್ಯಾಂಕ್ಸ್ನ ಹೇಳ್ತಾ ಇದ್ದೀನಿ. ಅವ್ರ ಹೆಸರು ಯಶವಂತ್ ಯಶ್ ಅಂತ. ನಿಮಗೆ thank you so much brother. ನಾನು ಮಾಡ್ತಾರೋ ಈ ಸಣ್ಣ ಪ್ರಯತ್ನನ ನೀವೆಲ್ಲರೂ ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ, ತುಂಬ ನೋಡ್ತಾ ಇದ್ದೀರಾ, ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇದೇ ಥರ ನನ್ನ ವಿಡಿಯೋಸ್ಗಳನ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಗಳನ್ನು ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗಳಿಗೂ ಶೇರ್ ಮಾಡಿ ಅಂತ ಕೇಳ್ತೀನಿ. ನಂತರ ಅದೆಷ್ಟೋ ಜನ ಪ್ರಯತ್ನ ಮಾಡೋರಿಗೆ ನೀವು ಮಾಡೋ ಕಾಮೆಂಟು, ಲೈಕು, ಸಬ್ಸ್ಕ್ರೈಬಿಂದ ಅದೆಷ್ಟೋ ಪ್ರೋತ್ಸಾಹ ಸಿಗುತ್ತೆ. ಇನ್ನಷ್ಟು ಮತ್ತಷ್ಟು ವಿಡಿಯೋಗಳನ್ನ ಮಾಡಬೇಕು ಅನ್ನೋ ಆಲೋಚನೆ ನಮಗೂ ಬರುತ್ತೆ. ತುಂಬ ವೆರೈಟೀಸ್ ಆಫ್ ಫುಡ್ಸ್ ಆಪ್ಷನ್ ಇದೆ ಇಲ್ಲಿ. ನಾವು starters, chaats and main course ಅಂತ ತುಂಬಾ ಆರ್ಡ್ರ್ ಮಾಡಿದ್ವಿ. ಊಟ ತುಂಬಾ ಚೆನ್ನಾಗಿತ್ತು. ಸೊ ಅದರ ಕೆಲವು ಕ್ಲಿಪ್ಪಿಂಗ್ಸ್ನ ನಾನು ತಗೊಂಡಿದ್ದೀನಿ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸ್ಟಾರ್ಟರ್ಸ್ನಲ್ಲಿ ಒಂದು masala papad, soup, baby corn manchuri, paneer manchuri, mushroom manchuri ಅಂತ ನಾಲ್ಕೈದು ವೆರೈಟಿ ಐಟಮ್ಸ್ನೇ ಸ್ಟಾರ್ಟರ್ಸಲ್ಲಿ ಆರ್ಡರ್ ಮಾಡಿದರು ಅಣ್ಣ. ಅಲ್ಲಿನ ಊಟ, ಸ್ಟಾಫ್ಗಳ ಟ್ರೀಟ್ಮೆಂಟು ಎಲ್ಲನೇ ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ಲಿ ನೇಚರ್ ಇತ್ತು. ಫ್ಯಾಮ್ಲಿ ಜೊತೆ ನಾವು ಇಲ್ಲಿ ವಿಸಿಟ್ ಮಾಡೋಕ್ಕೆ ತುಂಬಾ ಒಳ್ಳೆ ಪ್ಲೇಸ್ ಅಂತ ನಾನು ಸಜೆಸ್ಟ್ ಮಾಡ್ತೀನಿ.
ಮೇನ್ ಕೋರ್ಸಲ್ಲಿ ತಂದೂರಿ ಮತ್ತು ನಾವು ಮಸಾಲ ಕೋಲಾಪುರಿನ ಆರ್ಡ್ರ್ ಮಾಡಿದ್ವಿ. ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು ಊಟ ಎಲ್ಲನೂ, ನಮಗೆ ತುಂಬ ಖುಷಿ ಆಯಿತು. ಬಟ್ ನಮ್ಮ ಉತ್ತರ ಕರ್ನಾಟಕ ಜನರಿಗೆ ಸ್ಪೈಸಿ ಆಗಿರಬೇಕು, ಸ್ಪೈಸ್ ಒಂದು ಕಡಿಮೆ ಇತ್ತು, ಅದಕ್ಕೆ ಬಿಟ್ಟರೆ ಟೇಸ್ಟ್ ವೈಸ್ ಸೂಪರ್ ಆಗಿತ್ತು. ಲಾಸ್ಟಲ್ಲಿ ಸ್ವೀಟ್ ಆರ್ಡ್ರ್ ಮಾಡಬೇಕು ಅಂದಾಗ ನನ್ನ ಅಳಿಯ ಸಜೆಸ್ಟ್ ಮಾಡಿದ್ದು ಇದು. ಇದ್ರ ಹೆಸರು dark brownie chocolate ice cream ಅಂತ. ಯಪ್ಪ, ಫಸ್ಟ್ ನಾನು ನೋಡಿದಾಗ ಭಯನೇ ಆಗಿತ್ತು, but taste wise very good. ಕೆಳಗೆ ಒಂದು ಪ್ಲೇಟ್ ಇರುತ್ತೆ, ಅದನ್ನು ಚೆನ್ನಾಗಿ ಕಾಯಿಸಿರ್ತಾರೆ. ಅದ್ರ ಮೇಲೆ ಒಂದು ಸ್ಲೈಸ್ ಪೈನಾಪಲ್ ಇತ್ತು, ಅದ್ರ ಮೇಲೆ ಚಾಕ್ಲೇಟ್ ಬ್ರೆಡ್, ಆಮೇಲೆ ಟಾಪಿಂಗ್ ಬಂದ್ಬಿಟ್ಟು ಐಸ್ ಕ್ರೀಮ್. ಇಷ್ಟೆಲ್ಲ ಆದಮೇಲೆ ಸ್ಮಾಲ್ ಚಾಕ್ಲೇಟ್ ಕ್ಯೂಬ್ಸ್ ಎಲ್ಲ ಹಾಕಿದ್ರು. ಎಟ್ ಲಾಸ್ಟ್ ಡಾರ್ಕ್ ಚಾಕ್ಲೇಟ್ ಬ್ರೌನಿನ ಮೇಲೆ ಹಾಕ್ತಾರೆ. ಸೊ ಕೆಳಗಡೆ ಪ್ಲೇಟು ಬಿಸಿ ಇರೋದ್ರಿಂದ ಈ ಥರ ಫಾಗ್ ಬರುತ್ತೆ. ನಾವೆಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ. ನನ್ನ ಅಳಿಯನ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ನಮ್ಮ ಮಕ್ಕಳ ತುಂಟಾಟ, ಅದೆಷ್ಟೋ ಮಾತುಗಳು, ಅದೆಷ್ಟೋ ನಗು ಎಲ್ಲಾನು ನಾವು ತುಂಬಾ ಎಂಜಾಯ್ ಮಾಡಿದ್ವಿ ಅಲ್ಲಿ. ಊಟ ಏನೋ ಮುಗೀತು, ಹೊಟ್ಟೆ ಎಲ್ಲ ತುಂಬಿತು, ಆದರೆ ಮನಸ್ಸೇ ತುಂಬಲಿಲ್ಲ. ಯಾಕಂದರೆ ಇನ್ನೂ ಅದೆಷ್ಟೋ ಮಾತುಗಳಿತ್ತು, ಇನ್ನೆಷ್ಟೋ ನಗು ಇತ್ತು, ಎಲ್ಲನೂ ಇನ್ಕಂಪ್ಲೀಟ್ ಅಂತ ಅನ್ನಿಸ್ತು. ಊಟ ಮುಗಿಸ್ಕೊಂಡು ನಾವು ಹೊರಗಡೆ ಬಂದು ಆಟೋಗೋಸ್ಕರ ವೇಟ್ ಮಾಡ್ತಿದ್ವಿ. ಆವಾಗ ಇವರಿಬ್ರು ಮಾಡ್ತಿದ್ದ ಈ ತುಂಟಾಟ ತುಂಬಾ ಇಷ್ಟ ಆಯಿತು. ಅವರು ಒಬ್ರಿಗೊಬ್ರು ಬಚ್ಚಿಟ್ಕೊಳ್ಳೋದು, ಹೊರಗಡೆ ಬಂದ್ಬಿಟ್ಟು ಒಬ್ಬರ ಮುಖ ನೋಡಿ ಅವರೇ ಅವ್ರು ಖುಷಿ ಪಡ್ತಾ ಇದ್ರು. ಅದನ್ನ ನೋಡೋಕ್ಕೆ ನಮಗೆ ತುಂಬ ಖುಷಿ ಆಗ್ತಾ ಇತ್ತು. ಊಟ ಮುಗಿಸ್ಕೊಂಡು ನಾವು ಮತ್ತೆ ಅವ್ರ ಮನೆಗೆ ಹೋದ್ವಿ. ಅರ್ಶಿಣ ಕುಂಕುಮ ಕೊಟ್ಟರು. ನನಗೆ, ನನ್ನ ತಂಗಿಗೆ ಸೀರೆ ಬಾಗಣ ಕೊಟ್ಟರು. ನಮ್ಮ ಪುಟಾಣಿ ನಿಶ್ವಿಕಾಗೂ ಸ್ಪೆಷಲ್ ಆಗಿ ಡ್ರೆಸ್ ತಗೊಂಡು ಬಂದು ಕೊಟ್ಟರು. ಇವರಿಬ್ಬರ ಫ್ರೆಂಡ್ಶಿಪ್ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಹೋಗಿತ್ತು ಒಂದು ದಿವಸದಲ್ಲೇ. ಅಷ್ಟು ಬೇಗ ಇವಳು ಯಾರಿಗೂ ಹಚ್ಕೊಳ್ಳಲ್ಲ, ಅದು ಗೊತ್ತಿಲ್ಲ. ಅವಿನ್ಯಾನ ಅಷ್ಟೊಂದು ಕ್ಲೋಸ್ ಆಗಿದ್ಲು. ನನ್ನ ಸೊಸೆ ಕೂಡ ಅಷ್ಟೇ ಮುದ್ದಾಗಿ ಅವಳನ್ನ ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದ್ಲು.
ಇದು next day evening clipping. So ನಮ್ಮ ಟೆರೆಸ್ ಮೇಲೆ ನಾವು ಹೋದಾಗ ಈ ಥರ ವಾತಾವರಣ ಇತ್ತು, ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಸೊ ಹೀಗಾಗಿ ನಾನು ಮೇಲೆ ಹೋದಾಗೆಲ್ಲ ಸ್ವಲ್ಪ ಸುತ್ತಮುತ್ತ ಇರೋ ಎಲ್ಲ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೋತಾ ಇರ್ತೀನಿ. ನನಗೆ ನೇಚರು ಮತ್ತು ಗಾಳಿ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ಪ್ರೀವಿಯಸ್ ಹೇಳ್ದಂಗೆ ನಮ್ಮ ಪುಟಾಣಿಗೆ ನಮ್ಮ ಅಣ್ಣ ಮತ್ತು ಅತ್ತಿಗೆ ಕೊಟ್ಟಿರೋ ಡ್ರೆಸ್ ಇದು. ಸೊ ನೆಕ್ಸ್ಟ್ ಡೇ ನಾನು ಅದನ್ನು ಹಾಕಿ ಮೇಲ್ಗಡೆ ಕರ್ಕೊಂಡು ಹೋಗಿದ್ದೆ. ಹೇಗೆ ಕಾಣ್ತಿದ್ದಾಳೆ ನಮ್ಮ ಪುಟಾಣಿ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಇದು ನನ್ನ ಕಂಟಿನ್ಯೂ ವ್ಲಾಗ್ ಆಗಿತ್ತು. ನನ್ನ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗ್ನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ಒಟ್ಟಿನಲ್ಲಿ ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. Thank you for watching.